ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ತಿರುಗಿ ಹೋಗಲು ಸೀತಾದೇವಿಯು ಅಪ್ಪಣೆ ಕೊಟ್ಟದ್ದು ಎಂಬ 39ನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಸಮಯದಲ್ಲಿ ಸೀತಾದೇವಿಯು ಆತನನ್ನು ಕುರಿತು ಈ ರೀತಿ ಹೇಳಿದಳು. ಹನುಮಂತ, ಶ್ರೀರಾಮನು ನಿನ್ನ ಕೈಯಲ್ಲಿ ಕೊಟ್ಟು ಕಳುಹಿಸಿದ ಕುರುಹಿನ ಮುದ್ರೆಯ ಉಂಗುರವನ್ನು ಕಂಡು ಆ ಸ್ವಾಮಿಯನ್ನೇ ಸಾಕ್ಷಾತ್ತಾಗಿ ಕಂಡಂತೆ ನನ್ನ ಮನಸ್ಸಿಗೆ ಅತ್ಯಂತ ಹರ್ಷವಾಯಿತು. ನಾನು ಕೊಟ್ಟ ಚೂಡಾಮಣಿಯನ್ನು ಆತನು ಕಂಡರೆ ನನ್ನನ್ನು, ನನ್ನ ತಂದೆಯಾದ ಜನಕರಾಜನನ್ನು, ನನ್ನ ಮಾಮನಾದ ದಶರಥ ರಾಜನನ್ನು ನೆನೆಸುವನು. ಏಕೆಂದರೆ ಈ ಚೂಡಾಮಣಿಯನ್ನು ನಮ್ಮ ವಿವಾಹ ಕಾಲದಲ್ಲಿ ದಶರಥ ರಾಜನ ಸಮಕ್ಷದಲ್ಲಿ ನನ್ನ ತಂದೆಯಾದ ಜನಕರಾಜನು ನನಗೆ ಕೊಟ್ಟನು. ಆದ್ದರಿಂದ ರಘುನಾಥನು ಇದನ್ನು ಕಂಡ ಮಾತ್ರದಲ್ಲಿ ನಮ್ಮ ಮೂವರನ್ನು ಸ್ಮರಿಸುವನು. ನಾನು ಜೀವಂತೆಯಾಗಿರುವುದನ್ನು ತಿಳಿದು ಮುಂದಣ ಕಾರ್ಯಕ್ಕೆ ಯತ್ನ ಮಾಡುವನು. ಆ ಕಾರ್ಯಕ್ಕೆ ತಕ್ಕ ಸಹಾಯ ಸಂಪತ್ತುಗಳನ್ನು ಮಾಡುವುದಕ್ಕೆ ನೀನು ಸಮರ್ಥ. ಈ ಕಾರ್ಯವು ನಿನ್ನ ಅಧೀನವಾದದ್ದು. ನಿನ್ನ ಪರಾಕ್ರಮವು ತಿಳಿದಿರುವುದರಿಂದ ನಾನು ಚಿತ್ತವನ್ನು ಸ್ವಸ್ಥ ಮಾಡಿಕೊಂಡು ದುಃಖವನ್ನು ಬಿಟ್ಟಿರುವೆನು. ಆದ ಕಾರಣ ನೀನು ಶ್ರೀರಾಮನ ಕಾರ್ಯಕ್ಕೆ ಸಹಾಯ ಮಾಡಿ ಆತನ ದುಃಖವನ್ನು ಪರಿಹರಿಸು ಎಂದು ಹೇಳಿದಳು. ಬಳಿಕ ಹನುಮಂತನು ಮಹಾಪ್ರಸಾದವೆಂದು ಅಂಗೀಕರಿಸಿ ನಮಸ್ಕಾರವನ್ನು ಮಾಡಿ ಪ್ರಯಾಣ ಮಾಡಿ ಹೊರಡುವುದನ್ನು ಕಂಡು ಸೀತಾದೇವಿಯು ಕಣ್ಣೀರು ತುಂಬಿ ಬಿಕ್ಕಿ ಬಿಕ್ಕಿ ಅಳುತ್ತಾ, ಹನುಮಂತ, ರಾಮ ಲಕ್ಷ್ಮಣರಿಬ್ಬರ ಸಂಗಡ ನಾನು ಅವರ ಕುಶಲ ಸ್ಥಿತಿಯನ್ನು ಕೇಳಿದೆನೆಂದು ಹೇಳು. ಸುಗ್ರೀವನನ್ನು, ಆತನ ಸಮೀಪದಲ್ಲಿರುವ ಪ್ರಧಾನರನ್ನು, ಕಪಿಗಳನ್ನು ಕುರಿತು ಅವರ ಯೋಗಕ್ಷೇಮಗಳನ್ನು ಕೇಳಿದೆನೆಂದು ಹೇಳು. ದುಃಖ ಸಾಗರದಲ್ಲಿ ಬಿದ್ದಿರುವ ನನ್ನನ್ನು ಶ್ರೀರಾಮನು ಉದ್ಧರಿಸಿ ಹೇಗೆ ಸಮ್ಮಾನಿಸಬೇಕೋ ಹಾಗೆ ಹೇಳು. ನಿನಗೆ ವಾಂಗ್ಮಾತ್ರದಿಂದಲೇ ಬಹಳ ಪುಣ್ಯವು ಬರುವುದು. ನಾನು ಶ್ರೀರಾಮನ ಸಮೀಪದಲ್ಲಿದ್ದಾಗ ಯಾವಾಗಲೂ ಆತನು ಉತ್ಸಾಹ ಗುಣಯುಕ್ತವಾದ ಮಾತುಗಳನ್ನೇ ನುಡಿಯುತ್ತಿದ್ದನು. ನನ್ನ ನಿಮಿತ್ತವಾಗಿ ಆತನಿಗೆ ಪೌರುಷವು ಹೆಚ್ಚುವುದಲ್ಲದೆ ತಗ್ಗುವುದಿಲ್ಲ. ನಾನು ಹೇಳಿ ಕಳುಹಿಸಿದ ಮಾತನ್ನು ಕೇಳಿದರೆ ಅತ್ಯಂತ ಉತ್ಸಾಹದಿಂದ ಪರಾಕ್ರಮವನ್ನೇ ಆಶ್ರಯಿಸುವನು ಎಂದು ಹೇಳಿದಳು.
ಆಗ ಹನುಮಂತನು, ಸೀತಾದೇವಿ, ರಘುನಾಥನು ಯುದ್ಧರಂಗದಲ್ಲಿ ಸಮಸ್ತ ಶತ್ರುಗಳನ್ನು ಜಯಿಸಿ ಸಮಸ್ತ ರಾಕ್ಷಸ ಬಲ ಸಮೇತನಾದ ರಾವಣನನ್ನು ಕೊಂದು ಶೀಘ್ರದಲ್ಲಿ ನಿನ್ನನ್ನು ಕರೆದುಕೊಂಡು ಹೋಗುವನು. ಶ್ರೀರಾಮನು ಯುದ್ಧದಲ್ಲಿ ಶರಸಂಧಾನವನ್ನು ಮಾಡಿದರೆ ದೇವಾಸುರ ಮನುಷ್ಯರಲ್ಲಿ ಆತನಿಗೆ ಎದುರಾಗಿ ನಿಲ್ಲುವವರಾರು? ಸೂರ್ಯ, ಯಮ, ವರುಣರಾದರೂ ಆತನ ಎದಿರಾಗಿ ರಣರಂಗದಲ್ಲಿ ನಿಲ್ಲಲಾರರು. ಸಮುದ್ರ ಪರ್ಯಂತವಾದ ಭೂಮಂಡಲವನ್ನು ಪಾಲಿಸಬೇಕೆಂಬುದು, ಸಮಸ್ತ ಶತ್ರುಗಳನ್ನು ಸಂಹರಿಸಿ ಜಯಲಕ್ಷ್ಮಿಯನ್ನು ಪಡೆಯಬೇಕೆಂಬುದು ನಿನ್ನ ನಿಮಿತ್ತವಾಗಿಯೇ ಸರಿ ಎಂದು ನುಡಿದನು. ಸೀತಾದೇವಿಯು ಪ್ರಯಾಣ ಸನ್ನದ್ಧನಾದ ಹನುಮಂತನನ್ನು ನೋಡಿ ತನ್ನ ಪತಿಯ ಸ್ನೇಹದಿಂದ ಆತನನ್ನು ಕುರಿತು ಪುನಃ ಹೇಳಿದಳು. ಎಲೈ ಹನುಮಂತ, ನಾನು ಸಮರ್ಪಿಸುವ ಕಂದಮೂಲ ಫಲಾದಿಗಳನ್ನು ನೀನು ಸ್ವೀಕರಿಸುವುದಕ್ಕೆ ನಾನು ಭಾಗ್ಯವನ್ನು ಪಡೆಯಲಿಲ್ಲ. ನೀನು ಈ ವನದಲ್ಲಿರುವ ಫಲಗಳನ್ನು ಆಹಾರ ಮಾಡಿ ಯಾರಿಗೂ ತಿಳಿಯದ ಹಾಗೆ ಒಂದು ರಾತ್ರಿ ವಿಶ್ರಮಿಸಿಕೊಂಡು ಆಯಾಸವನ್ನು ಪರಿಹರಿಸಿಕೊಂಡು ನಾಳೆ ಹೋಗು. ನಿನ್ನನ್ನು ಕಾಣುತ್ತಿದ್ದರೆ ನನ್ನ ಶೋಕಾಗ್ನಿಯು ಶಾಂತವಾಗುವುದು. ನೀನು ಹೋಗಿ ಬರುವ ಪರ್ಯಂತ ನನ್ನ ಪ್ರಾಣಗಳು ಇರುವವೋ ಇಲ್ಲವೋ? ನೀನು ಹೋಗಿ ಶೀಘ್ರದಲ್ಲಿ ಬರದಿದ್ದರೆ ನಿನ್ನನ್ನು ಕಾಣದಿರುವ ದುಃಖವು ಶಾಂತವಾದ ನನ್ನ ದುಃಖವನ್ನು ಪುಟವಿಕ್ಕಿ ಎಬ್ಬಿಸುವುದು. ಅದಲ್ಲದೆ ನನ್ನ ಮನಸ್ಸಿನಲ್ಲಿ ಮತ್ತೊಂದು ಸಂದೇಹವಿದೆ. ನಿನಗೆ ಸಹಾಯವಾಗಿ ಬರುವ ಕಪಿನಾಯಕರು ಈ ಅಪಾರವಾದ ಸಮುದ್ರವನ್ನು ಹೇಗೆ ದಾಟುವರು? ಕಪಿಸೇನೆಗಳು ಹೇಗೆ ಬರುವವು? ಶ್ರೀರಾಮಲಕ್ಷ್ಮಣರು ತಾನೇ ಹೇಗೆ ದಾಟಿ ಬರುವರು? ಲೋಕದಲ್ಲಿ ಸಮುದ್ರವನ್ನು ದಾಟಿ ಬರುವುದಕ್ಕೆ ಗರುಡ, ನೀನು, ವಾಯುದೇವ ಈ ಮೂವರಿಗೆ ಸಾಮರ್ಥ್ಯವುಂಟಲ್ಲದೆ ಮಿಕ್ಕವರಿಗಿಲ್ಲ. ಈ ಸಂಶಯದ ಪ್ರಶ್ನೆಗೆ ನೀನೇನು ಉತ್ತರವನ್ನು ಕೊಡುವೆ? ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡಿ ನನ್ನನ್ನು ಕರೆದುಕೊಂಡು ಹೋಗುವ ಈ ಕಾರ್ಯವನ್ನು ಸಾಧಿಸುವುದಕ್ಕೆ ನೀನೊಬ್ಬನೇ ಸಾಕು. ನೀನು ಬಲವಂತ. ಆದರೆ ಶ್ರೀರಾಮನು ನಿನ್ನ ಸಹಾಯದಿಂದ ಈ ಸಮುದ್ರವನ್ನು ದಾಟಿ ಯುದ್ಧದಲ್ಲಿ ರಾವಣನನ್ನು ಸಂಹರಿಸಿ ನನ್ನನ್ನು ಕರೆದುಕೊಂಡು ಹೋದನಾದರೆ ಅದು ನನಗೆ ಹೆಮ್ಮೆಯನ್ನು ಕೀರ್ತಿಯನ್ನು ತರುವುದು. ಅವನ ಕೀರ್ತಿಗೆ ತಕ್ಕ ಕಾರ್ಯವಾಗುವುದು. ಶ್ರೀರಾಮನು ರಾವಣನನ್ನು ಜಯಿಸಿ ನನ್ನನ್ನು ಕರೆದುಕೊಂಡು ಹೋದರೆ ಅವನಿಗದು ಅನುಗುಣವಾಗಿರುವುದು. ಆತನು ನಿನ್ನ ಸಹಾಯದಿಂದ ಸಮುದ್ರವನ್ನು ದಾಟಿ ಬಂದು ಲಂಕಾಪಟ್ಟಣಕ್ಕೆ ಮುತ್ತಿಗೆಯನ್ನು ಹಾಕಿ ಸಮಸ್ತ ರಾಕ್ಷಸ ಬಲಗಳನ್ನು ಕೊಂದು ರಾವಣನನ್ನು ಸಂಹರಿಸಿ ನನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಅನುಗುಣವಾದ ಪರಾಕ್ರಮವನ್ನು ತೋರುವ ಹಾಗೆ ಏರ್ಪಾಡು ಮಾಡು ಎಂದಳು.
ಆಗ ಹನುಮಂತನು ಹೀಗೆ ಸಮಾಧಾನ ಹೇಳಿದನು. ದೇವಿ, ಸಮಸ್ತ ಕಪಿಗಳಿಗೂ ನಾಯಕನಾದ ಸುಗ್ರೀವನು ಮಹಾಸತ್ವ ಸಂಪನ್ನನು. ಯಾವ ಪ್ರಕಾರದಲ್ಲಾದರೂ ರಾವಣನನ್ನು ಸಂಹರಿಸಿ ನಿನ್ನನ್ನು ಕರೆದುಕೊಂಡು ಹೋಗಬೇಕೆಂದು 1000 ಕೋಟಿ ಕಪಿಸೇನೆಯನ್ನು ಕೂಡಿಸಿದ್ದಾನೆ. ಆತನು ಶೀಘ್ರದಲ್ಲಿ ಬಂದು ರಾಕ್ಷಸರನ್ನು ಸಂಹಾರ ಮಾಡುವನು. ಸುಗ್ರೀವನ ಸಮೀಪದಲ್ಲಿ ಕೆಲವು ಸೇನಾ ನಾಯಕರಿದ್ದಾರೆ. ಅವರು ಮಹಾಪರಾಕ್ರಮಶಾಲಿಗಳು, ಮಹಾ ಸತ್ಯಶೀಲರು. ಅವರಿಗೆ ಕೆಳಗಾದರೂ ಮೇಲೆಯಾದರೂ ಅಡ್ಡಲಾಗಿಯಾದರೂ ದಿಕ್ಕುಗಳಲ್ಲಾದರೂ ಸಂಚರಿಸುವುದಕ್ಕೆ ಸಾಮರ್ಥ್ಯವಿದೆ. ಅಸಾಧ್ಯವಾದ ಕಾರ್ಯ ಬಂದಲ್ಲಿಯೂ ಕಾರ್ಯವಾದೀತೋ ಆಗದೋ ಎಂದು ಸಂಶಯ ಪಡುವವರಲ್ಲ. ಅವರು ವಾಯುವೇಗವುಳ್ಳವರು. ಮಹತ್ತಾದ ಕಾರ್ಯಗಳಲ್ಲಿ ನಿಯೋಜಿಸಲ್ಪಟ್ಟು ಸಮುದ್ರ ಪರ್ಯಂತವಾದ ಭೂಮಂಡಲವನ್ನು ಸಂಚರಿಸಿದಂಥವರು. ಸುಗ್ರೀವನ ಸಮೀಪದಲ್ಲಿರುವ ಕಪಿನಾಯಕರಲ್ಲಿ ನನಗಿಂತಲೂ ಬಲವಂತರಾದವರು, ನನಗೆ ಸಮಾನರಾದವರು ಇದ್ದಾರಲ್ಲದೆ ಬಲಹೀನರಾದವರಿಲ್ಲ. ನಾನೇ ಸಮುದ್ರವನ್ನು ದಾಟಿ ಬಂದ ಮೇಲೆ ನನಗಿಂತಲೂ ಬಲವಂತರಾದವರು ಬರುವರೆಂಬುದಕ್ಕೆ ಸಂದೇಹವೇನು? ಶತ್ರುವಿನ ಸಮಾಚಾರವನ್ನು ಅರಿಯಲು ಮೊದಲು ಸಾಮಾನ್ಯ ಜನರು ದೂತರಾಗಿ ಕಳುಹಿಸಲ್ಪಡುವರಲ್ಲದೆ ಪರಾಕ್ರಮದಲ್ಲಿ ಅಧಿಕರು ಕಳುಹಿಸಲ್ಪಡರು. ಚಿಂತೆಯನ್ನು ಬಿಡು. ಆ ಕಪಿನಾಯಕರು ಒಂದೇ ನೆಗೆತದಲ್ಲಿ ಇಲ್ಲಿಗೆ ಬರುತ್ತಾರೆ. ರಾಮ ಲಕ್ಷ್ಮಣರು ನನ್ನ ಬೆನ್ನ ಮೇಲೆ ಹತ್ತಿಕೊಂಡು ಸಮುದ್ರವನ್ನು ದಾಟಿ ಬಂದು ತಮ್ಮ ಶರಸಂಧಾನ ಚಾತುರ್ಯದಿಂದ ಲಂಕಾ ಪಟ್ಟಣವನ್ನು ದಹಿಸಿ ರಾವಣನನ್ನು ಯಮನ ಪುರಿಯನ್ನೈದಿಸಿ ನಿನ್ನನ್ನು ಕರೆದುಕೊಂಡು ಅಯೋಧ್ಯ ಪಟ್ಟಣಕ್ಕೆ ಹೋಗುವರು, ಸಂಶಯವಿಲ್ಲ. ಆದ ಕಾರಣ ನೀನು ಕೆಲವು ಕಾಲ ಸಹಿಸಿಕೊ. ನಿನಗೆ ಎಲ್ಲ ಕಾರ್ಯಗಳು ಸುಗಮವಾಗಿ ನೆರವೇರುವವು. ನೀನು ಯಜ್ಞ ಪುರುಷನಂತೆ ಚಲಿಸುತ್ತಿರುವ ಶ್ರೀರಾಮನನ್ನು ಶೀಘ್ರದಲ್ಲಿ ಕಾಣುವೆ. ರಘುನಾಥನು ರಣರಂಗದಲ್ಲಿ ಪುತ್ರ ಪೌತ್ರ ಬಂಧುವರ್ಗ ಸಹಿತನಾದ ರಾವಣನನ್ನು ಸಂಹರಿಸಿದ ಮೇಲೆ ರಾಹು ತುಡುಕಿ ಬಿಟ್ಟ ಚಂದ್ರನೊಡನೆ ರೋಹಿಣಿ ದೇವಿಯು ಕೂಡುವಂತೆ ನೀನು ಶೀಘ್ರದಲ್ಲಿ ಶ್ರೀರಾಮನೊಡನೆ ಸೇರುವೆ. ಸೀತಾದೇವಿ, ರಘುನಾಥನಿಂದ ಹತನಾದ ರಾವಣನನ್ನು ಶೀಘ್ರದಲ್ಲಿ ಕಂಡು ಸಂತೋಷವನ್ನು ಪಡುವೆ. ಲಂಕಾಪಟ್ಟಣದ ಬಾಗಿಲಲ್ಲಿ ಬಿಲ್ಲು ಬಾಣಗಳನ್ನು ಧರಿಸಿಕೊಂಡಿರುವ ರಾಮಲಕ್ಷ್ಮಣರನ್ನು ಶೀಘ್ರದಲ್ಲಿ ನೀನು ಕಾಣುವೆ. ಉಗುರು ಕೋರೆ ದಾಡೆಗಳೇ ಆಯುಧಗಳಾಗುಳ್ಳ ಸಿಂಹ ಶಾರ್ದೂಲಾದಿಗಳಿಗೆ ಸಮಾನವಾದ ಪರಾಕ್ರಮವುಳ್ಳವರಾಗಿ, ಪರ್ವತದಂತೆ ಶರೀರವುಳ್ಳವರಾಗಿ, ನೀರುಂಡ ಮೇಘದಂತೆ ತನುಕಾಂತಿಯುಳ್ಳವರಾದ ಕಪಿನಾಯಕರು ಲಂಕಾಪಟ್ಟಣವನ್ನು ಸುತ್ತಿಕೊಂಡು ಬೊಬ್ಬಿಟ್ಟು ಕೂಗುತ್ತಾ ಗರ್ಜಿಸುತ್ತಿರುವುದನ್ನು ನೀನು ನೋಡುವೆ.
ಸಿಂಹಕ್ಕೆ ಭಯಪಡುವ ಗಜರಾಜನಂತೆ ಮದನ ಬಾಣಗಳಿಂದ ಪೀಡಿತನಾದ ರಘುನಾಥನು ನಿನ್ನನ್ನು ಯಾವಾಗ ನೋಡುವುದೆಂದು ಹಂಬಲಿಸುತ್ತಿದ್ದಾನೆ. ಆದ್ದರಿಂದ ಆತನು ಶೀಘ್ರವಾಗಿ ಬರುವನು. ನಿನ್ನ ಮನಸ್ಸಿನಲ್ಲಿ ಸಂದೇಹ ಬೇಡ, ದುಃಖವನ್ನು ಬಿಡು. ಶಚೀದೇವಿಯು ಇಂದ್ರನನ್ನು ಪುನಃ ಪಡೆದಂತೆ ನೀನು ನಿನ್ನ ಪತಿಯಾದ ಶ್ರೀರಾಮನನ್ನು ಪಡೆಯುವೆ. ಲೋಕದಲ್ಲಿ ರಾಮಲಕ್ಷ್ಮಣರಿಗೆ ಸಮಾನರಾದವರುಂಟೆ? ಅವರಿಬ್ಬರೂ ಕೂಡಿದರೆ ಕಾಡುಗಿಚ್ಚಿನೊಡನೆ ಗಾಳಿಯು ಕೂಡಿದಂತಾಗುವುದು. ರಾಮ ಲಕ್ಷ್ಮಣರು ನಿನ್ನ ಚಿಂತೆಯಿಂದಲೇ ಹಂಬಲಿಸುತ್ತಿದ್ದಾರೆ. ಈ ರಾಕ್ಷಸರ ದೇಶದಲ್ಲಿ ನೀನು ಬಹಳ ಲಕ್ಷಣರು ನೀ ರಾಕ್ಷಸರ ದೇಶದಲ್ಲಿ ನೀನು ಬಹಳ ದಿವಸಗಳು ಇರುವುದಿಲ್ಲ. ರಾಮ ಲಕ್ಷ್ಮಣರು ಬರುವವರೆಗೆ ನೀನು ಸಹಿಸಿಕೊಂಡಿರು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.